ನಾರ್ಮಲ್ ಬ್ಲೌಸ್ ಸ್ಟಿಚ್ ಮಾಡ್ತೀರಾ, ಕಟಿಂಗ್ ಮಾಡ್ತೀರಾ ಅಂದರೆ ಯಾರು ಬೇಕಾದರೂ ಈ ಬೆಲ್ಟ್ ಪಟ್ಟಿ ಪ್ರಿನ್ಸ್ ಕಟ್ ಬ್ಲೌಸನ್ನು ಕಟಿಂಗ್ ಮಾಡ್ಬೋದು. ತುಂಬ ಚೆನ್ನಾಗಿ ಕಪ್ಸ್ ಕೂರುವಂಥ ಬ್ಲೌಸ್ ಆಗಿರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಕಸ್ಟಮರಿಗಂತೂ ತುಂಬಾ ಇಷ್ಟ ಆಗುತ್ತೆ. ಈ ಬ್ಲೌಸ್ ಕಟಿಂಗ್ ತುಂಬ ವಿವರವಾಗಿ ಹೇಳ್ಕೊಟ್ಟಿದ್ದೀನಿ, ಮಿಸ್ ಮಾಡದೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ.
Welcome back to R G Tayloring class. ಇವತ್ತು ನಾನು ಇವರಿಗೆ ಸೇಮ್ ಬ್ಲೌಸ್ ಬೇಕಂತೆ, ಬೆಲ್ಟ್ ಪಟ್ಟಿನೂ ಇದ್ಬಿಟ್ಟು ಇಲ್ಲಿ ಪ್ರಿನ್ಸ್ ಕಟ್ ಬೇಕಂತೆ. ಹೇಗಂದ್ರೆ ಇಲ್ಲಿ ನೋಡಿ, ಇಲ್ಲಿ ಫೋರ್ ಟಕ್ಸ್ ಬರುತ್ತಲ್ಲ, ಇಲ್ಲಿ ಪ್ರಿನ್ಸ್ ಕಟ್ ಕೊಡ್ಬೇಕಂತೆ. ಆ ರೀತಿ ಬ್ಲೌಸ್ ಯಾವ ಯಾವ ರೀತಿ ಕಟ್ ಮಾಡೋದಂತ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ನಾನು ಫ್ರಂಟ್ ಮಾತ್ರ ತೋರ್ಸೋಣ ಅಂದ್ಬಿಟ್ಟು, ಅಂದ್ರೆ ಈ ಫ್ರಂಟ್ ಪಾರ್ಟ್ ಅಲ್ಲಿ ಕಟಿಂಗ್ ಹೇಗೆ ಬರುತ್ತೆ ಅಷ್ಟೇನೆ ನಿಮ್ಗೆ ಹೇಳೋಣ ಅಂತ ಹೇಳ್ಬಿಟ್ಟು ನಾನು ಕಟಿಂಗ್ ಹಾಕೋಕೆ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಅನಿಸ್ತು ಫ್ರಂಟ್ ಪಾರ್ಟ್ ಅಷ್ಟೇ ಕಟಿಂಗ್ ಮಾಡೋದು ಹೇಳ್ಕೊಟ್ರೆ ಕನ್ಫ್ಯೂಸ್ ಆಗ್ಬೋದು, ನಾವು ಫುಲ್ಲು ಡೀಟೇಲ್ ಆಗಿ ಕಟಿಂಗ್ ಮಾಡೋದು ಹೇಳೋಣ, ನೆಕ್ಸ್ಟ್ ಫ್ರಂಟ್ ಅಲ್ಲಿ ಯಾವ ರೀತಿ ಪ್ರಿನ್ಸ್ ಕಟ್ ಕೊಡ್ಬೇಕು ಅನ್ನೋದನ್ನ ಹೇಳೋಣ ಅಂದ್ಬಿಟ್ಟು ಹಾಗೆ ನಿಲ್ಲಿಸ್ದೆ. ನಾವು ಫಸ್ಟಿಗೆ ಬಂದ್ಬಿಟ್ಟು ನಾರ್ಮಲ್ ಬ್ಲೌಸ್ ಅಲ್ಲಿ ಹೇಗೆ ಅಳತೆ ತಗೊಳ್ಳೋದು, ನಾರ್ಮಲ್ ಬ್ಲೌಸ್ ನಾವು ಅಳತೆ ತಗೋಬೇಕು. ನಾಲ್ಕನೇ ಒಂದು ಭಾಗ ಈ ರೀತಿ ಒಂಬತ್ತು ಇಂಚ್ ಇದೆ. ಒಂಬತ್ತು ಇಂಚಿಗೆ ಒಂಬತ್ತು ಇಂಚಿಗೆ ಎರಡು ಇಂಚು ನಾರ್ಮಲ್ ಆಗಿ ಸೇರಿಸ್ಕೋಬೇಕಲ್ವಾ, ಆದ್ರೆ ಇದರಲ್ಲಿ ಒಂದು ಅರ್ಧ ಇಂಚು ಜಾಸ್ತಿ ಇಡ್ಬೇಕಾಗತ್ತೆ. ಈ ಬ್ಲೌಸ್ ಅಲ್ಲಿ ಎರಡು ಇಂಚ್ ಸೇರಿಸ್ಕೊಳ್ತೀವಿ, ಎರಡೂವರೆ, ಅಥವಾ ನೀವು ಏನಾದ್ರು ಬಿಗಿನರ್ಸ್ ಆಗಿದ್ರೆ ಎರಡೂವರೆ, ಅಂದ್ರೆ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಕೋಬಹುದು. ಒಂಬತ್ತು ಇಂಚ್ ಇದೆ, ನಾವಿಲ್ಲಿ ಒಂಬತ್ತು ಇಂಚ್ ಇದೆ ಕರೆಕ್ಟಾಗಿ, ಎರಡೂವರೆ ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದೀವಿ. ಆಮೇಲೆ ಬ್ಯಾಕಲ್ಲಿ ಮೈ ಉದ್ದನ ನೋಡ್ಕೋಬೇಕು, ಬ್ಯಾಕಲ್ಲಿ ಮೈ ಉದ್ದನ ನೋಡ್ಕೊಬೇಕು. ಹದಿನಾಲ್ಕು ಇಂಚ್ ಇದೆ, ಹದಿನಾಲ್ಕು ಇಂಚಿಗೆ ಒಂದ್ ಇಂಚು ಹದಿನೈದು ಇಂಚು. ಇವ್ರು ಸ್ವಲ್ಪ ಆ, ಏನ್ ಹೇಳಿದಾರೆ ಅಂದ್ರೆ ನಮ್ಮ ಮೈ ಹಿಂಭಾಗ ಸ್ವಲ್ಪ ಜಾಸ್ತಿ ಉದ್ದ ಇದೆ, ಸ್ವಲ್ಪ ಕಡಿಮೆ ಮಾಡಿ ಅಂದ್ರೆ ನಾನು ಹದಿನಾಲ್ಕು ಮುಕ್ಕಾಲು ಇಂಚ್ ಇಟ್ಕೊಳ್ತೀನಿ. ಈ ಸ್ಕೇಲ್ ತಗೊಂಡು ಮಾರ್ಕ್ ಮಾಡಿ ಹದಿನಾಲ್ಕು ಮುಕ್ಕಾಲು ಇಂಚು ತಗೊಂಡಿದ್ದೀನಿ. ಹೀಗೆ ಮಡ್ಚ್ಕೊಬೇಕು. ಇದು ಫ್ರಂಟ್ ಪಾರ್ಟು. ಫ್ರಂಟ್ ಪಾರ್ಟು ನಾವು ಒಂದ್ ಇಂಚು ಜಾಸ್ತಿ ಇಡ್ಬೇಕು. ನಾನು ಈ ಮೆಥಡ್ ಯಾಕೆ ಹೇಳ್ತೀನಿ ಅಂದ್ರೆ ತುಂಬ ಬಿಗಿನರ್ಸ್ಗೆ ತುಂಬಾ ಈಸಿ ಆಗ್ಲಿ ಅಂದ್ಬಿಟ್ಟು. ಇದು ಬೆಲ್ಟ್ ಪಟ್ಟಿ ಕೊಟ್ಬಿಟ್ಟು ಪ್ರಿನ್ಸ್ ಕಟ್ ಬ್ಲೌಸ್ ಆದ್ರಿಂದ ನಾರ್ಮಲ್ ಆಗಿ ನಾವು ಯಾವ ರೀತಿ ಮಾಡ್ತೀವಿ ಅದೇ ರೀತಿನೇ ಮಾಡ್ಬೇಕು. ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೋಬೇಕು. ನೋಡಿ, ಎದೆ ಸುತ್ತಳತೆ ಬಂದ್ಬಿಟ್ಟು ಒಂಬತ್ತು ಇಂಚು ಪ್ಲಸ್ ಎರಡು ಇಂಚ್ ಎರಡೂವರೆ ಇಂಚು ಎಕ್ಸ್ಟ್ರಾ ಅಲ್ವಾ. ನಿಮ್ಗೆ ಕನ್ಫ್ಯೂಸ್ ಆಗತ್ತೆ ಅಂದ್ರೆ ನಾನು ಇಲ್ಲಿ ಒಂದು ಇದು ಫಿಟ್ಟಿಂಗ್ ಮಾರ್ಕು, ಲಾಸ್ಟಿಗೆ ಫಿಟ್ಟಿಂಗ್ ಮಾರ್ಕು ಇಲ್ಲಿ ಕರೆಕ್ಟಾಗಿ ಇಲ್ಲಿಗೆ ಸ್ಟಿಚಿಂಗ್ ಬರುತ್ತೆ ಅಂದ್ರೆ ಆ ಫಿಟ್ಟಿಂಗ್ ಮಾರ್ಕ್ ಇದಾಯ್ತಾ. ಈಗ ನಾವು ಮತ್ತೆ ಉದ್ದ ಉದ್ದ ಬಂದ್ಬಿಟ್ಟು ಬ್ಯಾಕು ಇದಲ್ವಾ, ಹದ್ನಾಲ್ಕು ಬಂದಿತ್ತು, ಹದಿನೈದು ಇಂಚು, ಒಂದ್ ಕಾಲ್ ಇಂಚು ಕಮ್ಮಿ ಇಟ್ಟಿದ್ದೀನಿ. ಅವ್ರು ಕಮ್ಮಿ ಬೇಕು ಅಂತ ಹೇಳಿದ್ರು. ನಾನು ಬ್ಯಾಕು ಫ್ರಂಟ್ ಒಟ್ಟಿಗೆ ಕಟ್ ಮಾಡೋದ್ರಿಂದ ಈ ರೀತಿ ಇದು ಬ್ಯಾಕ್ ಪಾರ್ಟು, ಇದು ಫ್ರಂಟ್ ಪಾರ್ಟ್. ಈಗ ಮೇಯ್ನ್ ಆಗಿ ನಾನು ಇವತ್ತು ಹೇಳ್ಕೊಡೋದು ಬಂದ್ಬಿಟ್ಟು ಫ್ರಂಟ್ ಪಾರ್ಟ್ ಅಲ್ಲಿ ಬೆಲ್ಟ್ ಪಟ್ಟಿ ಕೊಟ್ಬಿಟ್ಟು ಪ್ರಿನ್ಸ್ ಕಟ್ ನ ಹೇಗೆ ಅಂತ. ಇದು ತುಂಬಾ ಚೆನ್ನಾಗಿ ಕಪ್ಸ್ ಅನ್ನೋದು ಕೂರುತ್ತೆ. ಕೆಲವರಿಗೆ ಕಪ್ಸು ಅಷ್ಟು ನೀಟಾಗಿ ಕೂರ್ತಾ ಇರಲ್ಲ, ಹಾಗಾಗಿ ಇದರಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಕಪ್ಸ್ ಅನ್ನೋದು ಕೂರುತ್ತೆ. ಆ, ನೋಡಿ, ಈಗ ಇವರ ಫಸ್ಟ್ ನಾವೇನ್ ಮಾಡ್ಬೇಕು, ಎದೆ ಸುತ್ತಳತೆ ಉದ್ದ ತಗೊಂಡ್ಮೇಲೆ ಫ್ರಂಟ್ ಪಾರ್ಟು ಇದ್ರ ಕುತ್ತಿಗೆ ಉದ್ದ ತಗೋಬೇಕು. ಫಸ್ಟ್ ಕುತ್ತಿಗೆ ಉದ್ದ ಬಂದ್ಬಿಟ್ಟು ಏಳುವರೆ ಇದೆ. ಮತ್ತೆ ಈ ಕಡೆಯಿಂದ ಕುತ್ತಿಗೆ ಅಗ್ಲ ಎರಡಿದೆ. ಆದ್ರೆ ನಾವು ಇಲ್ಲಿ ಕ್ಲೋಸ್ ಆಗಿರೋ ಭಾಗದಲ್ಲಿ ಈ ಕಡೆ ಕುತ್ತಿಗೆ ಬರುತ್ತೆ, ಇಲ್ಲಿ ನಾವು ಹಾಕ್ಬೇಕಾಗತ್ತೆ. ಫಸ್ಟು ಎರಡು ಇಂಚು ಕುತ್ತಿಗೆ ಅಗ್ಲವನ್ನ ತಗೊಳ್ಳೋಣ. ಹಾಗೆ ಮುಂಭಾಗದ ಉದ್ದ ಬಂದ್ಬಿಟ್ಟು ಏಳುವರೆ ಇದೆ, ಏಳುವರೆ ಇಂಚು ತಗೊಳ್ಳೋಣ. ನಿಮಗೆ ಕನ್ಫ್ಯೂಸ್ ಆದ್ರೆ ಈ ಫ್ರಂಟ್ ಈ ರೀತಿ ಇರುತ್ತಲ್ವಾ, ಇದನ್ನ ಹಿಡಿದ್ಬಿಟ್ಟು ಈ ರೀತಿ ನೋಡ್ಕೋಬಹುದು, ಕರೆಕ್ಟ್ ಇದೆ. ಆದ್ರೆ ಇವರು ರೌಂಡ್ ಶೇಪು ನೀಟಾಗಿ ನಂಗೆ ಕೂರೋದಿಲ್ಲ, ರೌಂಡ್ ಶೇಪ್ ಬೇಡ ಅಂದಿದ್ದಾರೆ. ಒಂದು ಬ್ಲೌಸಿಗೆ ನಾನು ಆ, ಚೌಕ ಇಟ್ಟಿದ್ದೀನಿ ಈ ರೀತಿ, ಅಂದ್ರೆ ಬಾಕ್ಸ್ ಶೇಪಲ್ಲಿ ಹಾಕಿದ್ದೀನಿ. ಆದ್ರೆ ಇದಕ್ಕೆ ವಿ ಶೇಪ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಾಗಾಗಿ ಈ ರೀತಿ ನೋಡಿ ಏಳುವರೆಗೆ ಹಾಕಿ ನಂತರ ಇಲ್ಲಿಂದ ಒಂದೂವರೆ ಇಂಚಿಗೆ ಒಂದ್ ಮಾರ್ಕ್ ಮಾಡಿ ವಿ ಶೇಪ್ ಕೊಡೋದಲ್ವಾ, ಇಲ್ಲಿಂದ ಅರ್ಧ ಇಂಚಿಗೆ ಮಾಡಿ ಈಗ ಒಂದು ಶೇಪನ್ನ ಕೊಡೋಣ. ನಾನೇ ಹೇಳ್ದೆ ವಿ ಶೇಪು ತುಂಬಾ ನೀಟಾಗಿ ಕೂರತ್ತೆ, ವಿ ಶೇಪ್ ಇಡ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರು ಆಯ್ತು ವಿ ಶೇಪ್ ಇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ವಿ ಶೇಪ್ ಕೊಟ್ಟಿದ್ದೀನಿ. ಈಗ ಕುತ್ತಿಗೆ ಅಗ್ಲ ಆಯ್ತು, ಕುತ್ತಿಗೆ ಉದ್ದ ಆಯ್ತು. ಈಗ ಶೋಲ್ಡರ್, ಶೋಲ್ಡರ್ ಬಂದ್ಬಿಟ್ಟು ಎರಡೂವರೆ, ಎರಡೂವರೆಗೆ ನಾವು ಮುಕ್ಕಾಲು ಇಂಚ್ ಆ್ಯಡ್ ಮಾಡ್ಬೇಕು. ಎರಡೂವರೆಗೆ ಮುಕ್ಕಾಲು ಇಂಚು ಅಂದ್ರೆ ಮೂರು ಕಾಲು ಇಂಚು ಬರುತ್ತೆ, ಮೂರು ಕಾಲು ಇಂಚು ಬರುತ್ತೆ. ನಂತರ ಹಾರ್ಮೋಲ್, ಹಾರ್ಮೋಲ್ ಎಷ್ಟು ಬರುತ್ತೆ ನಾವು ಅಳತೆ ಮಾಡಿ ಇಟ್ಕೋಬೇಕು. ಒಂದ್ಸಲಿ ನೀವು ಅಳತೆ ಮಾಡಿ ಪೇಪರ್ ಮೇಲೆ ಬರ್ಕೊಂಡು ಬೇಕಾದ್ರೆ ನೋಡ್ಬೋದು. ನೋಡಿ ಈ ರೀತಿ ನೀಟಾಗಿ ಇಟ್ಕೋಬೇಕು. ಟೇಪನ್ನ ಈ ರೀತಿ ಇಟ್ಕೊಂಡು, ಈ ರೀತಿ ಎಳಿಬೇಡಿ, ಈ ರೀತಿ ಇಟ್ಕೊಂಡು ನಾಲ್ಕು ಇಂಚ್ ಬರ್ತಾ ಇದೆ. ಇದಕ್ಕೆ ನಾವು ನಾಲ್ಕೂವರೆ ಇಂಚು ಈಗ ಮಾರ್ಕು ಹಾಕೊಳ್ಳೋಣ. ಆಮೇಲೆ ಹಾರ್ಮೋಲ್ ರೌಂಡಿಂಗು ಕರೆಕ್ಟ್ ಬರುತ್ತಾ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. ನೋಡಿ ಈ ರೀತಿ ಒಂದು ಬಾಕ್ಸ್ ಹಾಕ್ಬಿಟ್ಟು ನನ್ನ ಅಂದಾಜು ಇವ್ರಿಗೆ ಐದ್ ಬೇಕಾಗ್ಬೋದು ಅಂತ ಹೇಳಿ ಡೌಟ್ ಇದೆ, ನೋಡೋಣ. ಆರ್ಮೋಲ್ ರೌಂಡಿಂಗ್ ಚೇಂಜ್ ಚೆಕ್ ಮಾಡಿ ಆಮೇಲೆ ಏನಾದ್ರೂ ಬೇಡ ಅಂತಂದ್ರೆ ನಾವು ಚೇಂಜ್ ಮಾಡ್ಕೋಬೋದು, ನೋಡೋಣ. ಈಗ ಫಸ್ಟು ಒಂದ್ ಇಂಚಿಗೆ ಒಂದ್ ಮಾರ್ಕ್ ಮಾಡಿ, ನೆಕ್ಸ್ಟು ಇದರ ಅರ್ಧಕ್ಕೆ ಒಂದ್ ಮಾರ್ಕ್ ಮಾಡಿ, ನೆಕ್ಸ್ಟು ಎರಡೂವರೆಗೆ ಒಂದ್ ಮಾರ್ಕ್ ಮಾಡಿ, ಈ ರೀತಿ ಮಾಡ್ಬೇಕು. ಆಮೇಲೆ ಮುಕ್ಕಾಲು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ ಕಾಲು ಇಂಚು ಹೊರಗೆ ತಗೋಬೇಕು, ಯಾಕಂದ್ರೆ ನೀಟಾಗಿ ಫ್ರಂಟ್ ಅಲ್ಲಿ ನೀಟಾಗಿ ಕೂರುತ್ತೆ. ಇಷ್ಟು ಫ್ರಂಟ್ ಪಾರ್ಟ್ ಆದ್ಮೇಲೆ ಈಗ ನಮ್ಗೆ ಬೆಲ್ಟ್ ಪಟ್ಟಿ ಬಂದು ಪ್ರಿನ್ಸ್ ಕಟ್ ಬೇಕು ಅಂತ ಹೇಳಿದಾರಲ್ವಾ, ಹಾಗಾಗಿ ನಾವೇನ್ ಮಾಡ್ಕೋಬೇಕು, ಈಗ ಅದಕ್ಕೂ ಮೊದಲು ಹಾರ್ಮೋಲ್ ರೌಂಡಿಂಗ್ ಹಾಕಿರೋದು ಕರೆಕ್ಟ್ ಇದೆಯಾ ಅಂತ ಚೆಕ್ ಮಾಡ್ಬೇಕು. ಇವರು ಫಿಟ್ಟಿಂಗ್ ಅಳತೆ ಬಂದ್ಬಿಟ್ಟು ಎಂಟು ಮುಕ್ಕಾಲ್ ಅಥವಾ ಒಂಬತ್ತು ಇಂಚ್ ಬರುತ್ತೆ. ನಾವು ಒಂಬತ್ತು ಇಂಚಿಗೆ ಹಾಕಿದೀನಿ. ಹಾರ್ಮೋಲ್ ರೌಂಡಿಂಗ್ ಫಿಟ್ಟಿಂಗ್ ಅಳತೆ ಬಂದ್ಬಿಟ್ಟು ಇಲ್ಲಿದೆ ಫಿಟ್ಟಿಂಗ್ ಅಳತೆಗೆರೆ. ಈಗ ಹಾರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ಬೇಕಲ್ಲ, ಇದನ್ನ ಈ ರೀತಿ ನೋಡ್ಕೋಬೇಕು. ಎಂಟ್ ಎಂಟು ಇಂಚ್ ಇದೆ ಹಾರ್ಮೋಲ್ ರೌಂಡಿಂಗು. ಇದು ಬರ್ದೇ ಇದ್ರೆ ಸ್ವಲ್ಪ ಜಾಸ್ತಿ ಇಟ್ಕೋಬೇಕು. ಕರೆಕ್ಟ್ ಇದೆ ಇವರಿಗೆ ನಾಲ್ಕೂವರೆ ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಕರೆಕ್ಟಾಗಿ ಬರ್ತಿದೆ ನೋಡಿ. ಇವ್ರಿಗೀಗ ಎಂತ ಮಾಡ್ಬೇಕು ಅಂತಂದ್ರೆ ಇದು ಇಲ್ಲಿ ಬರ್ತಾ ಇದೆ, ಹಾಗಾಗಿ ಮಿಸ್ ಆಗಿದೆ. ಈಗ ನಾವು ಐದು ಇಂಚಿಗೆ ಮಾರ್ಕ್ ಹಾಕೋಬೇಕು. ಈ ರೀತಿ ಹಾರ್ಮೋಲ್ ರೌಂಡಿಂಗ್ ಅನ್ನ ಚೇಂಜ್ ಐದು ಕಾಲ್ ಇಂಚಿಗೆ ಹಾಕೊಳ್ಳೋಣ. ಐದು ಕಾಲ್ ಇಂಚ್ ಬೇಕಾಗುತ್ತೆ, ಯಾಕಂದ್ರೆ ಎದೆ ಸುತ್ತಳತೆ ಒಂಬತ್ತು ಇಂಚ್ ಇರೋದ್ರಿಂದ ನಾಲ್ಕೂವರೆ ಹಾರ್ಮೋಲ್ ಹಾರ್ಮೋಲ್ ರೌಂಡಿಂಗ್ ಅನ್ನೋದು ಬರೋದಿಲ್ಲ. ಏನಾದ್ರೂ ನೀವು ನಾಲ್ಕೂವರೆ ಇಟ್ರಿ ಅಂದ್ರೆ ಇಲ್ಲಿ ಕಂಕ್ಳ ಹತ್ರ ಕುಪ್ಪೆ ಬರುತ್ತೆ. ಈಗ ನೋಡಿ ಮತ್ತೆ ನಾನು ಒಂದ್ ಇಂಚಿಗೆ, ಇದು ನಾನು ಯಾಕೆ ಇವತ್ತು ಈಗ ತೋರಿಸ್ದೆ, ನೀವು ಎಷ್ಟೋ ಜನ ತಪ್ಪು ಮಾಡ್ತಾ ಇರ್ತೀರಾ, ಆ ತಪ್ಪು ಗೊತ್ತಾಗತ್ತೆ ಅಂದ್ಬಿಟ್ಟು ನಾನು ತೋರಿಸ್ದೆ. ಈ ರೀತಿ ಚೆಕ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಈಗ ಹಾರ್ಮೋಲ್ ರೌಂಡಿಂಗ್ ಎಂಟು ಇಂಚ್ ಬೇಕು ನಮ್ಗೆ. ಟೇಪನ್ನ ಈ ರೀತಿ ಇಟ್ಬಿಟ್ಟು ಚೆಕ್ ಮಾಡ್ಬೇಕು. ಕರೆಕ್ಟ್ ಆಗಿ ಈ ಗೆರೆಗೆ ಎಂಟು ಇಂಚ್ ಬರ್ತಾ ಇದೆ ನೋಡಿ. ನಾನು ಚೆಕ್ ಮಾಡಿ ತೋರಿಸ್ತೀನಿ ನೋಡಿ, ಎಂಟು ಇಂಚು. ಇಲ್ಲಿ ನಾವು ಈಗ ಹಾಕಿದ್ವಲ್ಲ ಈ ಐದು ಕಾಲು ಇಂಚು ಕಂಕ್ಳು ನಾವು ಇಟ್ಕೊಂಡ್ವಿ ಅಂದ್ರೆ ಇದು ಸ್ವಲ್ಪ ಫ್ಯಾನ್ಸಿ ಸೀರೆ ಆಗಿರೋದ್ರಿಂದ ಸ್ವಲ್ಪ ಅಳತೆ ವ್ಯತ್ಯಾಸ ಬರುತ್ತೆ. ಮತ್ತೆ ತುಂಬಾನೇ ಸ್ಟಿಚ್ ಗಳನ್ನ ಈ ರೀತಿ ಬಿಚ್ಚಿರ್ತಾರೆ. ಬಿಗಿನರ್ಸಿ ಕಲಿಯೋರಿಗೂ ಸಹಿತ ತುಂಬಾನೇ ಅದು ಕನ್ಫ್ಯೂಸ್ ಆಗುತ್ತೆ. ಈ ರೀತಿ ಸ್ಟಿಚ್ ಬಿಚ್ಚಿ ಹಾಕ್ಸಿ ಮಾಡಿರ್ತಾರೆ. ಯಾವ ಅಳತೆಗೆ ಮೆಜರ್ ಮಾಡಿ ಸ್ಟಿಚ್ ಮಾಡ್ಬೇಕು ಅನ್ನೋದು ತಪ್ಪಾಗಿ ಅಳತೆನೂ ಸಹಿತ ತಪ್ಪು ಮಾಡುವಂತ ಸಾಧ್ಯತೆ ಇರುತ್ತೆ. ಈ ರೀತಿ ಒಳ್ಳೆ ಅಳತೆ ಬ್ಲೌಸ್ ಅನ್ನ ಇಸ್ಕೊಳ್ಳಿ. ನಮಗಂದ್ರೆ ಈ ಬ್ಲೌಸ್ ನಾವು ಯಾವಾಗ ಸ್ಟಿಚ್ ಮಾಡೋದ್ರಿಂದ ಒಂದು ಅಳತೆ ನಂಗೆ ಗೊತ್ತುಂಟು, ಹಾಗಾಗಿ ನಾನು ಕರೆಕ್ಟ್ ಆಗಿ ಹಾಕ್ತೆ ನೋಡಿ. ಐದು ಕಾಲ್ ಕಂಕ್ಳು ಉದ್ದನ ಹಾಕ್ತೆ, ಹಾರ್ಮೋಲ್ ಐದು ಕಾಲ್ ಹಾಕ್ತೆ, ಕರೆಕ್ಟ್ ಆಗಿ ಬಂತು. ಈಗ ಐದು ಕಾಲ್ ಹಾಕಿದ್ಮೇಲೆ ಇಲ್ಲಿಂದ ಒಂದ್ ಇಂಚು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡಿ ಈ ರೀತಿ ಶೇಪ್ ಹಾಕಿ ಟೇಪ್ ಅಲ್ಲಿ ಈ ರೀತಿ ಚೆಕ್ ಮಾಡಿದ್ವಿ. ಕರೆಕ್ಟ್ ಆಗಿ ಫಿಟ್ಟಿಂಗಿಗೆ ಅನ್ನೋದು ಕರೆಕ್ಟ್ ಆಗಿ ಎಂಟು ಇಂಚಿಗೆ ಬಂದು ಕುತ್ಕೊಳ್ತು ಅಲ್ವಾ. ಈಗ ಹಾರ್ಮೋಲ್ ರೌಂಡಿಂಗ್ ಇಂದು ಮುಗೀತು. ಅದೇ ನೀವು ಚೆಕ್ ಮಾಡದೆ ನಾಲ್ಕೂವರೆನೇ ಇಟ್ಟಿದ್ರಿ ಅಂದ್ರೆ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ ಅದು ಕ್ರಾಸ್ ಆಗಿ ಬರ್ತಿತ್ತು. ಫಿಟ್ಟಿಂಗ್ ಅಲ್ಲಿ ಸ್ಟ್ರೈಟ್ ಲೈನ್ ಅನ್ನೋದು ಬರೋದಿಲ್ಲ, ಈ ರೀತಿ ಸ್ಟ್ರೈಟ್ ಲೈನ್ ಅನ್ನೋದು ಬರೋದಿಲ್ಲ. ಈಗ ನಮಗೆ ಮೈನ್ ಆಗಿ ಬೇಕಾಗಿರೋದು ಪ್ರಿನ್ಸ್ ಕಟ್, ಅಂದ್ರೆ ಬೆಲ್ಟ್ ಪಟ್ಟಿ ಇಟ್ಟು ಪ್ರಿನ್ಸ್ ಕಟ್ ಹೊಲಿಬೇಕಲ್ಲ, ಅದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ನಿಮಗೆ ಏನಾದ್ರೂ ಯೂಸ್ಫುಲ್ ಆಗ್ತಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಈಗ ನಾನು ಹೇಗೆ ಬೆಲ್ಟ್ ಪಟ್ಟಿ ಇಟ್ಬಿಟ್ಟು ಪ್ರಿನ್ಸ್ ಕಟ್ ಇಡೋದನ್ನ, ಫೋರ್ ಟಕ್ಸ್ ನ ಇದಕ್ಕೆ ಇಡೋದಿಲ್ಲ ಯಾವ ರೀತಿ ಅಂತ ಹೇಳ್ಕೊಡ್ತೀನಿ. ಪ್ರಿನ್ಸ್ ಕಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೀವೇನಾದ್ರೂ ಅಂದ್ರೆ ಇವರು ಬೆಲ್ಟ್ ಪಟ್ಟಿ ಇಟ್ಬಿಟ್ಟು ಬೇಕಾದ್ರೆ ಪ್ರಿನ್ಸ್ ಕಟ್ ಇಡ್ರಿ ಅಂತ ಹೇಳಿದ್ರೆ ನೀವು ಈ ರೀತಿ ಮಾಡ್ಕೊಬಹುದು ನೋಡಿ. ಈಗ ಈ ರೀತಿ ಇಟ್ಕೊಂಡು ನಿಮಗೆ ಕಾಣಿಸ್ತಾ ಇರ್ಬೋದು ಬ್ಲೌಸ್, ಅಳತೆ ಬ್ಲೌಸನ್ನ ಈ ರೀತಿ ಇಟ್ಕೊಂಡು ಬ್ರೆಸ್ಟ್ ಪಾಯಿಂಟ್ ಅನ್ನ ನೋಡ್ಕೋಬೇಕಾಗತ್ತೆ. ಈ ಮಧ್ಯದಲ್ಲಿ ಈ ಶೋಲ್ಡರ್ ಮಧ್ಯ ಬರುತ್ತಲ್ವಾ, ಈ ಶೋಲ್ಡರ್ ಮಧ್ಯದಲ್ಲಿ ಸ್ವಲ್ಪ ನೋಡ್ಕೋಬೇಕು. ಹನ್ನೊಂದುವರೆ ಇದೆ. ಇಲ್ಲೂ ಸಹಿತ ಇವೆರಡು ಶೋಲ್ಡರ್ ಮಧ್ಯಕ್ಕೆ ಟೇಪನ್ನು ತಗೊಂಡು ಹನ್ನೊಂದುವರೆ ಇದೆ, ಹನ್ನೆರಡುವರೆಗೆ ಬರುತ್ತೆ. ಈಗ ಈಗ ಇಲ್ಲಿಗೊಂದು ಈ ರೀತಿ ಒಂದು ಗೆರೆಯನ್ನು ಹಾಕೊಳ್ಳಿ. ತುಂಬಾ ಈಸಿಯಾಗಿ ಇಲ್ಲಿ ನಾವು ಒಂದ್ ಇಂಚ್ ಬಿಟ್ಟಿದೀವಲ್ವಾ, ಒಂದ್ ಇಂಚು ಜಾಸ್ತಿನೇ ಇದೆ, ಎಕ್ಸ್ಟ್ರಾನೇ ಇದೆ. ಇದು ಈ ರೀತಿ ಬಿಡೋದ್ರಿಂದ ನೀವು ಬೆಲ್ಟ್ ಪಟ್ಟಿ ಎಕ್ಸ್ಟ್ರಾ ಅಂತ ಕಟ್ ಮಾಡ್ಕೊಳ್ಳೋದು ಬೇಡ, ಕರೆಕ್ಟ್ ಆಗಿ ಬರುತ್ತೆ. ನಂತರ ಮುಕ್ಕಾಲು ಇಂಚಿಗೆ ಈ ರೀತಿ ಒಂದು ಕರುವು ಕೊಟ್ಕೊಳ್ಳಿ. ಟೇಪ್ ಇಟ್ಕೊಂಡು ಮುಕ್ಕಾಲು ಇಂಚಿಗೆ ಈ ರೀತಿ ಒಂದು ಕರುವು. ನೆಕ್ಸ್ಟು ಇಲ್ಲಿ ಒಂದು ಅರ್ಧ ಇಂಚಿಗೆ ಕರುವು. ಈಗ ನೀವು ನೀಟಾಗಿ ಇದಕ್ಕೇನೆ ನೀವು ಈ ರೀತಿ ಕೊಟ್ಕೋಬಹುದು. ಬೆಲ್ಟ್ ಪಟ್ಟಿ ಅನ್ನೋದು ಕರೆಕ್ಟಾಗಿ ರೆಡಿ ಆಯ್ತು. ಈಗ ನಿಮಗೆ ಪ್ರಿನ್ಸ್ ಕಟ್ ಕೊಡಬೇಕು. ಇದು ಬೆಲ್ಟ್ ಪಟ್ಟಿ ರೆಡಿ ಆಯ್ತು. ಈಗ ಪ್ರಿನ್ಸ್ ಕಟ್ ಕೊಡಬೇಕು. ಇಲ್ಲಿಂದ ಇಲ್ಲಿಂದ ತುಂಬಾ ತೆಳು ಇದ್ರೆ ಎರಡೂವರೆ ಇಂಚ್ ಕೊಡಿ, ಇಲ್ಲಾಂದ್ರೆ ಮೂರು ಇಂಚ್ ಕೊಡಿ. ಆ ಇದು ಫಸ್ಟ್ ಒಂದು ಟಕ್ಸ್, ಆಮೇಲೆ ಇಲ್ಲಿಂದ ಎರಡು ಇಂಚಿಗೆ. ಈಗ ಇಲ್ಲಿಂದ ಬಂದ್ಬಿಟ್ಟು ಹೈಟ್ ಬಂದ್ಬಿಟ್ಟು ಮೂರು ಇಂಚಿಗೆ ನೋಡಿ, ಈ ರೀತಿ ಒಂದು ಗೆರೆ ಹಾಕ್ಬಿಟ್ಟು ಇಲ್ಲಿಂದ ನೀವು ಕರುವನ್ನ ತಗೊಬರ್ಬೇಕು. ಇಲ್ಲಿ ಹೇಗ್ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ನೀವು ಟೇಪನ್ನು ಇಟ್ಕೊಂಡು ಈ ರೀತಿ ಮಾರ್ಕ್ ಮಾಡಿ ಇದರ ಅರ್ಧಕ್ಕೆ ಮಾರ್ಕ್ ಮಾಡ್ಬೇಕು. ಈಗ ಹನ್ನೊಂದು ಬರ್ತಿದೆ ಅಂತಂದ್ರೆ ಹನ್ನೊಂದದ ಅರ್ಧ ಬಂದ್ಬಿಟ್ಟು ಐದೂವರೆ ಅಲ್ವಾ, ಐದೂವರೆಗೆ ಇಲ್ಲಿ ಒಂದು ಬರ್ತಾ ಇದೆ ನೋಡಿ. ಈ ರೀತಿ ಕ್ರಾಸ್ ಆಗಿ ಒಂದು ಈ ಮಾರ್ಕ್ ಮಾಡಿದ್ರೆ ಅನಂತರ ನೆಕ್ಸ್ಟ್ ಇಲ್ಲಿಂದ ಎರಡು ಇಂಚಿಗೆ ಎರಡು ಇಂಚಿಗೆ ಬಂದ್ಬಿಟ್ಟು ಇದನ್ನ ಹೀಗೆ ತಂದ್ಬಿಟ್ಟು ಈ ರೀತಿ ಕ್ರಾಸ್ ಆಗಿ ಈ ರೀತಿ ಕೊಡ್ಬೇಕು. ಇಷ್ಟು ಬಟ್ಟೆನ ನಾವು ಕಟ್ ಮಾಡಿ ತೆಗಿತೀವಿ. ಇಷ್ಟು ಬಟ್ಟೆನ ಕಟ್ ಮಾಡಿ ತೆಗೆದಾಗ ನೀಟ್. ಅದಕ್ಕೆ ನಾವು ಅರ್ಧ ಇಂಚು ಜಾಸ್ತಿ ಕೊಟ್ಟಿರೋದು. ಅಂದ್ರೆ ಟಕ್ಸ್ ನಾವು ನಾರ್ಮಲ್ ಆಗಿ ಒಂದ್ ಇಂಚು ಹಿಡ್ದಿರ್ತೀವಿ. ಇದರಲ್ಲಿ ನಾವು ಈಗ ಏನಾಯ್ತು, ಎರಡು ಇಂಚ್ ಇದೆ, ಇದು ಎರಡು ಇಂಚ್ ಇದೆ ಅಲ್ವಾ, ಹಾಗಾಗಿ ಇಷ್ಟು ಬಟ್ಟೆ ಕಟಿಂಗ್ ಆಗಿ ಹೋದಾಗ ತುಂಬಾ ಚೆನ್ನಾಗಿ ಕಪ್ಸ್ ಅನ್ನೋದು ಕೂರುತ್ತೆ ನೋಡಿ. ಇದಕ್ಕೆ ಫೋರ್ ಟಕ್ಸ್ ಏನು ಬರೋದಿಲ್ಲ, ಇಷ್ಟು ಬರುತ್ತೆ. ಈಗ ನಾವು ಕಟಿಂಗ್ ಮಾಡೋಣ. ಬೆಲ್ಟ್ ಪಟ್ಟಿ ಇಟ್ಬಿಟ್ಟು ಪ್ರಿನ್ಸ್ ಕಟ್ ಹೊಲಿರಿ, ಫ್ರಂಟ್ ನಾರ್ಮಲ್ಲೇ ಹೊಲಿರಿ ಅಂತ ಹೇಳ್ತಾರಲ್ಲ, ಅವರಿಗೆ ಬಂದ್ಬಿಟ್ಟು ಈ ರೀತಿ ಮಾಡ್ಕೊಬೇಕು. ಈಗ ನೀವು ಬೆಲ್ಟ್ ಪಟ್ಟಿ ಕರೆಕ್ಟಾಗಿ ರೆಡಿ ಇದೆ, ಇದನ್ನ ಇಟ್ಬಿಟ್ಟು ನೀವು ಆರಾಮಾಗಿ ಕಟ್ ಮಾಡ್ಕೋಬಹುದು. ಈಗ ನೆಕ್ಸ್ಟ್ ಬಂದ್ಬಿಟ್ಟು ಹಾರ್ಮೋನಿನ ನಾಲ್ಕು ಶೇಪನ್ನ ಕಟ್ ಮಾಡ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಕಟ್ ಮಾಡಾಯ್ತಾ. ಈಗ ಫ್ರಂಟ್ ವಿ ಶೇಪು, ಫ್ರಂಟ್ ಪಾರ್ಟಲ್ಲಿ ನೆಕ್ಕು ಚೆನ್ನಾಗಿ ಕೂರ್ತಾ ಇಲ್ಲ ಅನ್ನೋರಿಗೆ ನೀವು ಈ ರೀತಿ ವಿ ಶೇಪನ್ನ ಆರಾಮಾಗಿ ತೆಗಿಬೋದು, ತುಂಬಾ ಚೆನ್ನಾಗಿ ಕೂರತ್ತೆ ನೋಡಿ. ಈಗ ಬಂದ್ಬಿಟ್ಟು ಮೈನ್ ಆಗಿ ಶೋಲ್ಡರ್ ಡ್ರಾಪ್ ಅಂತ ಹೇಳ್ತಿರ್ತಾರಲ್ಲ, ಬೋಟ್ ನೆಕ್ಕಿಗೆ ಬೇಡ. ಆದ್ರೆ ಫ್ರಂಟ್ ಅಲ್ಲಿ ಏನ್ ಮಾಡ್ಬೇಕು, ಇಲ್ಲಿಂದ ಒಂದು ಕಾಲ್ ಇಂಚಿಗೆ ಮಾರ್ಕ್ ಮಾಡಿ ಈ ಶೋಲ್ಡರ್ಗೆ ತರಬೇಕು. ಆಗ ಶೋಲ್ಡರ್ ಡ್ರಾಪ್ ಅಂತ ಹೇಳಿ ಆಗ್ತಾ ಇರಲ್ಲ ನೋಡಿ. ನಾನು ಫಸ್ಟೇ ಮಾರ್ಕ್ ಮಾಡಿದ್ರೆ ಕನ್ಫ್ಯೂಸ್ ಆಗ್ಬೋದು ಅಂತ ಕಟ್ ಮಾಡುವಾಗ್ಲೇನೆ ತೋರಿಸ್ದೆ. ಈಗ ಬಂದ್ಬಿಟ್ಟು ಇಷ್ಟು ಒಂಚೂರು ನಾನಿಲ್ಲಿ ಇವರಿಗೆ ತುಂಬಾ ಕುತ್ತಿಗೆಗೆ ಹತ್ತ ಆದ್ರೆ ಇಷ್ಟಪಡಲ್ಲ ಫ್ರಂಟ್ ಅಲ್ಲಿ, ಹಾಗೆ ಸ್ವಲ್ಪ ತೆಗೆದು. ಈಗ ನೋಡಿ ಫ್ರಂಟ್ ಇಷ್ಟು ರೆಡಿ ಆಯ್ತಲ್ವಾ. ಈಗ ಬಂದ್ಬಿಟ್ಟು ಈ ರೀತಿ ಕಟ್ ಮಾಡ್ಬೇಕು. ಇದು ಎಷ್ಟು ಚೆನ್ನಾಗಿ ಕೂರತ್ತೆ ಬ್ಲೌಸು ಅಂದ್ರೆ ತುಂಬಾ ಚೆನ್ನಾಗಿ ಕೂರತ್ತೆ ಈ ಬ್ಲೌಸು ನೋಡಿ. ಈ ರೀತಿ ಬಂತು. ಫಸ್ಟಿಗೆ ನಾವು ಇದನ್ನ ಲೈನಿಂಗಿಗೆ ಅಟ್ಯಾಚ್ ಮಾಡ್ಕೊಬೇಕು. ನೆಕ್ಸ್ಟು ನಾವು ಇದನ್ನ ಈ ರೀತಿ ಅಟ್ಯಾಚ್ ಮಾಡಬೇಕು. ಅದು ಎಷ್ಟು ಚೆನ್ನಾಗಿ, ಮತ್ತೆ ಇದಕ್ಕೆ ವಿತ್ ಕಪ್ಸ್ ಸಮೇತ ಕೊಡ್ಬೋದು. ಈ ರೀತಿ ಈ ರೀತಿ ಅಟ್ಯಾಚ್ ಮಾಡ್ಕೋಬೇಕು. ಇದಕ್ಕೆ ಪ್ಲಸ್ ವಿತ್ ಕಪ್ಸ್ ಸಮೇತನೂ ಕೊಡ್ಬೋದು, ಕಪ್ಸ್ ಬೇಕು ಅನ್ನೋರಿಗೆ. ನೋಡಿ ಈ ರೀತಿ ಬರುತ್ತೆ. ನೆಕ್ಸ್ಟ್ ಇದಾದ್ಮೇಲೆ ಇಲ್ಲಿ ಬೆಲ್ಟ್ ಪಟ್ಟಿ ಈ ರೀತಿ ಬರುತ್ತೆ, ತುಂಬಾ ನೀಟಾಗಿ ಕೂರುತ್ತೆ ನೋಡಿ. ಇಲ್ಲಂತೂ ವಿ ಶೇಪ್ ಇನ್ನೂ ಬ್ರಾಡ್ ಆಗಿ ತೆಗಿಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಆದ್ರೆ ಇದು ಈ ಈ ಬಟ್ಟೆನ ನೀವು ಕೊಡುವವರು ಹೇಗೆ ಕೊಡ್ಬೇಕು ಅಂತಂದ್ರೆ ಇದೇ ರೀತಿನೇ ಹಚ್ಕೊಬೇಕು. ಅಂದ್ರೆ ಆ ಈ ಈ ಚೂಪು ಈ ಚೂಪು ಇರುತ್ತಲ್ವಾ, ಇದು ಈ ಈ ಕಡೆ ಮುಖನೇ ಹೋಗಿರ್ಬೇಕು. ಏನಾದ್ರೂ ಹೀಗೆಲ್ಲ ಈ ಹೀಗ್ ಕೊಟ್ರು ಪರವಾಗಿಲ್ಲ, ಆ ಕಡೆ ಆ ಕಡೆನೆ ಹೋಗಿರ್ಬೇಕು. ಹೀಗ್ ಕೊಟ್ರು ನೋಡಿ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕಾದ್ರೆ, ಲೈನಿಂಗ್ ಅಟ್ಯಾಚ್ ಮಾಡುವಾಗ ನಾನು ಹೇಳ್ಕೊಡ್ತೀನಿ. ಆ ಈಗ ಇಷ್ಟು ಫ್ರಂಟ್ ಪಾರ್ಟ್ ಆಯ್ತು ಅಂದ್ರೆ ಪ್ರಿನ್ಸ್ ಕಟ್ ಕೊಟ್ಟು ಬೆಲ್ಟ್ ಪಟ್ಟಿ ಹೊಲೀರಿ ಅಂತ ಹೇಳ್ತಾರಲ್ಲ ಅವರಿಗೆ. ಬ್ಯಾಕ್ ಅಲ್ಲಿ ಏನು ಇಲ್ಲ, ನಾರ್ಮಲ್ ಆಗಿ ನೀವು ಯಾವ್ದು ಅವರಿಗೆ ವಿ ಶೇಪ್ ಬೇಕೋ ರೌಂಡ್ ಶೇಪ್ ಬೇಕೋ, ಇದು ಬೋಟ್ ನೆಕ್ ಅಲ್ಲ ಫ್ರೆಂಡ್ಸ್, ಅಂದ್ರೆ ನಾರ್ಮಲ್ ನೆಕ್ಕೆ ಹೊಲ್ದು ಬಿಟ್ಟು ಆ ಪ್ರಿನ್ಸ್ ಕಟ್ ಕೊಡಿ ಅಂತ ಹೇಳ್ತಾರೆ. ತುಂಬಾ ಅಂದ್ರೆ ಈ ತುಂಬಾ ಜನಕ್ಕೆ ಈ ಫೋರ್ ಟಕ್ಸು ನೀಟಾಗಿ ಕಪ್ಸು ಕೂರ್ತಾ ಇರಲ್ಲ, ಅವ್ರಿಗೆ ಫೋರ್ ಟಕ್ಸ್ ಇಷ್ಟ ಆಗಲ್ಲ, ಅವರಿಗೆ ನೀವು ಈ ರೀತಿ ಮಾಡ್ಬೋದು. ಈಗ ಈಗ ಏನ್ ಮಾಡೋದಂದ್ರೆ ಬ್ಯಾಕ್ ಅಲ್ಲಿ ಬ್ಯಾಕ್ ಬಂದ್ಬಿಟ್ಟು ಎಷ್ಟು ಡೀಪ್ ಇದೆ ಅಂತೇಳಿ ನೋಡ್ಕೊಬೇಕು. ಇದರ ಡೀಪ್ ಬಂದ್ಬಿಟ್ಟು ಹತ್ತುವರೆ ಇದೆ. ನಾವು ಬ್ಯಾಕಲ್ಲಿ ಹತ್ತುವರೆ ತಗೊಳ್ಳೋಣ, ಅಂದ್ರೆ ತುಂಬಾನೇ ಡೀಪ್ ಇದೆ. ಹತ್ತು ಮುಕ್ಕಾಲು ತಗೊಳ್ತಾ ಇದ್ದೀನಿ, ಅಂದ್ರೆ ಹತ್ತುವರೆನೇ ನಾರ್ಮಲ್. ಅಂದ್ರೆ ಈ ಬ್ಲೌಸು ಎಷ್ಟು ಎಳೆದ್ರು ಅಷ್ಟು ಲೆಂತ್ ಬರುತ್ತೆ, ಹಾಗಾಗಿ ಹತ್ತುವರೆನೇ ತಗೊಂಡೆ, ಜಾಸ್ತಿ ತಗೊಂಡಿಲ್ಲ. ಹಾಗೆ ಎರಡೂವರೆ ತಗೊಂಡೆ. ಹಾಗೆ ಈ ರೀತಿ ಒಂದು ಚೌಕ ಒಂದು ಬಾಕ್ಸನ್ನು ಹಾಕಿ ನಂತರ ಇಲ್ಲಿಗೂ ಸಮೇತ ವಿ ಶೇಪೇ ಕೊಡೋಣ ಅಂದ್ಬಿಟ್ಟು ನಾವು ಎರಡು ಇಂಚಿಗೆ ಒಂದ್ ಮಾರ್ಕ್ ಮಾಡಿ, ಹಾಗೆ ಇಲ್ಲೂ ಹೊರಗಡೆ ಒಂದು ಅರ್ಧ ಇಂಚಿಗೆ ಹೊರಗಡೆ ತಗೊಂಡು ಈ ರೀತಿ ಹಾಕ್ತಾ ಇದ್ದೀನಿ. ಇಲ್ಲೂ ಇಲ್ಲೂ ನೀವು ಎಷ್ಟು ಬೇಕಾದ್ರೂ ಬ್ರಾಡ್ ತಗೋಬೋದು. ಇಲ್ಲಿ ಎಷ್ಟು ಬೇಕಾದ್ರೂ ಈ ರೀತಿ ಬ್ರಾಡ್ ತಗೊಂಡು ಇಲ್ಲಿ ಸ್ಟ್ರೈಟ್ ಆಗಿ ಹಾಕ್ಬೋದು. ಆದ್ರೆ ನಾನು ಇವರಿಗೆ ವಿ ಶೇಪಲ್ಲೇ ಕಟ್ ಮಾಡ್ತಾ ಇದ್ದೀನಿ. ಇವರಿಗೆ ಇದೇ ರೀತಿ ಒಂದು ನೆಕ್ಕು ಹೊಲಿದು ಕೊಟ್ಟಿತ್ತು, ಅದರಿಂದ ಫ್ರಂಟ್ ಅಲ್ಲಿ ವಿ ಶೇಪ್ ತೆಗ್ದಿರೋದ್ರಿಂದ ವಿ ಶೇಪೇ ತೆಗ್ದೆ ನಾನು. ನೋಡಿ ಈ ರೀತಿ. ಈಗ ನೀವು ಮುಖ್ಯವಾಗಿ ಏನ್ ಮಾಡ್ಬೇಕು ಅಂತಂದ್ರೆ, ನಂಗೆ ತುಂಬಾ ಜನ ಕಮೆಂಟ್ ಹಾಕಿದ್ರು ಕುಪ್ಪೆ ಬರುತ್ತೆ ಕುಪ್ಪೆ ಬರುತ್ತೆ ಅಂತ ಹೇಳಿ ಕಮೆಂಟ್ ಹಾಕ್ತಾ ಇದ್ರು. ಇಲ್ಲಿ ನೀವು ಅರ್ಧ ಅರ್ಧ ಇಂಚಷ್ಟು ಇಲ್ಲಿ ಕ್ರಾಸ್ ಆಗಿ ಈ ರೀತಿ ತಗೋಬೇಕು. ಹೋದಾಗ ಇಲ್ಲಿ ಬ್ಯಾಕಲ್ಲಿ ಕುಪ್ಪೆ ಬರುವಂತ ಪ್ರಾಬ್ಲಮ್ ಅನ್ನ ಆದಷ್ಟು ತಡಿಬೋದು. ನೋಡಿ ಈ ರೀತಿ ಕಟ್ ಮಾಡ್ಕೊಂಡ್ಬಿಡಿ. ಆಗ ಬ್ಯಾಕಲ್ಲಿ ಇಲ್ಲಿ ಕಂಕಳ ಹತ್ರ ತುಂಬಾ ಜನಕ್ಕೆ ಕುಪ್ಪೆ ಬರುತ್ತೆ ಕುಪ್ಪೆ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ಆ ಪ್ರಾಬ್ಲಮ್ಸ್ ಇಂದ ನಾವು ಪಾರಾಗ್ಬೇಕು ಅಂತಂದ್ರೆ ಈ ರೀತಿ ಕಟ್ ಮಾಡ್ಬೋದು. ಇಲ್ಲಿ ನಾನು ಕಟ್ ಮಾಡ್ದಲ್ಲ ಹಾಗೆ. ಮತ್ತೆ ನಾನು ಬೆಲ್ಟ್ ಪಟ್ಟಿ ಫಸ್ಟಿಗೆ ಇಟ್ಕೊಳಕ್ ಹೇಳದ್ನಲ್ಲ, ಆ ರೀತಿ ಮಾಡೋದ್ರಿಂದನೂ ಸಹಿತ ಬ್ಯಾಕಲ್ಲಿ ಕುಪ್ಪೆ ಬರೋದನ್ನ ತಡಿಬೋದು. ಮತ್ತೆ ಈ ರೀತಿ ಪ್ರಿನ್ಸ್ ಕಟ್ನ ತುಂಬಾ, ನಾನಂತೂ ಪ್ರಿನ್ಸ್ ಕಟ್ ಇದೇ ರೀತಿ ಬೆಲ್ಟ್ ಪಟ್ಟಿ ಕೊಟ್ಟು ಪ್ರಿನ್ಸ್ ಕಟ್ ಸ್ಟಿಚ್ ಮಾಡ್ಕೊಂಡು ತುಂಬಾ ಕಂಫರ್ಟ್ ಅನ್ಸುತ್ತೆ. ಅಂದ್ರೆ ಅದೆಷ್ಟು ಚೆನ್ನಾಗ್ ಅನ್ಸುತ್ತೆ ಅಂದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಆ, ಇದು ಫ್ಯಾನ್ಸಿ ಸೀರೆ, ಇದಕ್ಕೆ ಬ್ಲೌಸ್ ಸ್ಟಿಚ್ ಮಾಡ್ಬೇಕು. ನಾಳಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ರೀತಿ ನಾನು ಪ್ರಿನ್ಸ್ ಕಟ್ ಇಲ್ಲಿ ಸ್ಟಿಚ್ ಮಾಡ್ತೀನಿ ಬೆಲ್ಟ್ ಪಟ್ಟಿ ಇಟ್ಟು ಅಂದ್ಬಿಟ್ಟು ನಾನು ವಿಡಿಯೋ ಹಾಕ್ತೀನಿ. ಹಾಗೇನೆ ಇದು ಸ್ಲೀವ್ ಬರುತ್ತೆ. ಹಾಗೇನೆ ನಂಗೆ ಒಬ್ರು ವ್ಯೂವರ್ಸ್ ಕಮೆಂಟ್ ಮಾಡಿದ್ರು, ಅಕ್ಕ ನಾವು ಹೇಗೇನೆ ಬ್ಲೌಸ್ ಸ್ಲೀವ್ ಸ್ಟಿಚ್ ಮಾಡಿದ್ರು ಸಹಿತ ತೋಳಲ್ಲಿ ರಿಂಕಲ್ಸ್ ಬರುತ್ತೆ ಅಂತ. ಅದಕ್ಕೂ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಆ, ಇವತ್ತು ನಿಮ್ಗೆ ಗೊತ್ತಾಯ್ತಲ್ವಾ, ಈಗ ನೋಡಿ ಫ್ರಂಟ್ ಅಲ್ಲಿ ಈ ರೀತಿ ಮಾಡಿ, ಇದು ಫಸ್ಟಿಗೆ ನೀವು ಇದನ್ನ ಲೈನಿಂಗ್ ಹಚ್ಬೇಕು, ಆಮೇಲೆ ಇದೆರಡು ಹಚ್ಕೊಂಡು ಬೆಲ್ಟ್ ಪಟ್ಟಿಗೂ ಹಚ್ಕೊಂಡು ಕೊಡ್ಬೇಕು. ಅಷ್ಟು ನೀಟಾಗಿ ಕೂರುತ್ತೆ ಬ್ಲೌಸು. ಅಂದ್ರೆ ಬ್ಲೌಸ್ ಯಾರು ನಿಮಗೆ ಫ್ರಂಟ್ ಅಲ್ಲಿ ಸುಕ್ ಸುಕ್ ಬರುತ್ತೆ, ರಿಂಕಲ್ಸ್ ಬರುತ್ತೆ, ಕರೆಕ್ಟಾಗಿ ಕೂರ್ತಾ ಇಲ್ಲ ಅನ್ನೋರಿಗೆ ಈ ಮೆಥಡ್ ಫಾಲೋ ಮಾಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಈ ಮೆಥಡ್ ಅಂತೂ, ಅಷ್ಟು ನೀಟಾಗಿ ಬರುತ್ತೆ. ನಾನು ಇದು ಸ್ಟಿಚ್ಚು ನಾಳೆ ಮಾಡ್ತೀನಿ ನಿಮ್ಗೆ, ಆ, ಅದು ಹೇಗೆ ಅಂತ ಹೇಳ್ಬಿಟ್ಟು ನಾನು ನಾಳಿನ ವಿಡಿಯೋದಲ್ಲಿ ಹಾಕ್ತೀನಿ. ಫ್ರೆಂಡ್ಸ್, ಇಷ್ಟು ವಿಡಿಯೋ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ರೆ ನೀವು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತೆ ಸ್ಟಿಚಿಂಗ್ ತೋರಿಸಿ ಅಂತ ಕಮೆಂಟ್ ಹಾಕಿದ್ರೆ ನಾನು ಸ್ಟಿಚಿಂಗ್ ನಾಳೆ ಹೇಳ್ಕೊಡ್ತೀನಿ. ಎಲ್ರಿಗೂ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.